ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕರು ಸಚಿವರಾದ ಶಿವಾನಂದ ಪಾಟೀಲ್ ಅವರು ಕೋಲಾರ ತಾಲೂಕಿನ ಕೃಷ್ಣಾ ನದಿಯಲ್ಲಿ ತೆಪ್ಪ ಮುಗಿಸಿ ಬಿದ್ದು ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೃಷ್ಣಾ ನದಿ ಬಳಿ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಕೋಲಾರ ಪಟ್ಟಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಟಿ ಭೂಬಾಲನ್, ಎಸ್ಪಿ ಅವರಾದ ಋಷಿಕೇಶ್ ಸೋನಾವನೆ ಸೇರಿದಂತೆ ಹಿರಿಯ ಅಧಿಕಾರಿಗಳು ಇದೇ ವೇಳೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಚವಾಣ್, Samaya TV K, Kolar.
ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ನಾನು ತಂದಿದ್ದೀನಿ ಈ ವಿಷಯ. ಮೊದಲು ಈ ಘಟನೆನೇ ಆಗಬಾರ್ದು, ಆಗಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಮತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳತಕ್ಕಂಥದ್ದು ಭಾಳ ಅವಶ್ಯದ. ಯಾಕೆಂದರೆ ಭಾಳ ಸಣ್ಣ ಯುವಕರು ಇದ್ದಾರೆ ಇದರಲ್ಲಿ. ಅವ್ರು ಯಾವ ರೀತಿ ನನಗೆ ಸಹಾಯ ಮಾಡೋಕ್ಕಾಗ್ತದೆ ನಾನು ಮಾಡ್ತೀನಿ. ಸರ್ಕಾರದಿಂದ ಕೊಡ್ಲಿಕ್ಕೆ ಬರ್ತಿದ್ರೆ ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ.
ಅಂಗಡಿ ಮುಂಗಟ್ಟಾಗಿರ್ಬೋದು ಎಲ್ಲವೂ ಸಹ ಆ, ಬಂದ್ ಮಾಡಲಾಗಿದೆ. ಇದ್ರ ಜೊತೆಗೆ ಮುಂಜಾಗ್ರತವಾಗಿ ಏನು ಕೋಲಾರ ಪಟ್ಟಣದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸರ್ಕಲ್ನಲ್ಲಿ ಕೂಡ ಬೀಚ್ ಕೊಟ್ಟರು. ಪ್ರಮುಖವಾಗಿ ಈಗಾಗಲೇ ಏನ್ ತೆಪ್ಪ ದುರಂತ ನಡೆದಿತ್ತು ಅಂದ್ರೆ ಇಸ್ಪೇಟ್ ಆಡುವಂತಹ ಒಂದು ಸಂದರ್ಭದಲ್ಲಿ ಕೋಲಾರ ಪಟ್ಟಣದ ಕೋ- ಕೋ- ಕೋಲಾರ ತೆಪ್ಪದ ಮೂಲಕ ಹೋಗುವಂತದ್ದು ಈ ಒಂದು ದುರಂತವಾಗಿದೆ. ಹಾಗಾಗಿ ಈಗ ಪೊಲೀಸರ ವಿರುದ್ಧವೇ ಒಂದು ರೀತಿ ಗ್ರಾಮದಲ್ಲಿ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ Samaya TV K ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ, ಲೈಕ್ ಮಾಡಿರಿ.